ಗಣೇಶ್ ಗಣೇಶ್ ಗಣಪತಿ ಬಪ್ಪ.
ಮಳಿ ಬರ್ಕಿದ್ ಕರೆ ರೀ, ಅನ್ನಗಳು ಡೆಕೋರೇಷನ್ ಹಸ್ಕೊಂಡ್ ಮಾಡೋದು ನಿಲ್ಸೋರ್ ನೋಡ್ರಿ. ಈಗಿಲ್ಲ ಟೈಮ್ ರಾತ್ರಿ 12:30 ಐತ್ರಿ. ಈಗೆಲ್ಲ ಜನರೇಟರ್ ಸ್ಟಾರ್ಟ್ ಐತೆ ನೋಡ್ರಿ. 3 ಗಂಟೆ ಐತ್ರಿ, ರಾತ್ರಿ 3 ಗಂಟೆ. ಇವಾಗ ಇಲ್ಲಿ ಮಾಂಜ್ರಿ ಬ್ರಿಡ್ಜ್ ಮ್ಯಾಗ ಇದಾವ, ಕೃಷ್ಣಾವಳಿ ಬ್ರಿಡ್ಜ್ ಮ್ಯಾಗ. ಗಣೇಶ್ ಗಣೇಶ್ ಗಣಪತಿ ಬಪ್ಪ. ಜೈ ಶ್ರೀರಾಮ್ ಎಲ್ಲರಿಗೂ. ಇಲ್ದ ಗಣಪತಿ 5ನೇ ದಿವಸ ಐತ್ರಿ. ಗಣಪತಿ ಯಾವ ಥರ ಬತ್ತು, ಯಾವ ಥರ ಹೊಂಟಿತು ಏನೋ ಗೊತ್ತಾಗ್ಲಿಲ್ಲ. ಈಗ ಒಂದು ಕಮ್ಮಿ ಕಮ್ಮಿ ಅಂದ್ರೆ ಒಂದು 20 ದಿವಸ ಇಟ್ಕೋಬೇಕ್ರಿ ಗಣಪತಿ. ಯಾಕಂದ್ರೆ ವರ್ಷದಾಗ ಬರ್ತಿದ್ರಿ, 5 ದಿವಸ ಬರ್ತೈತಿ, 5 ದಿವಸ ಹೆಂಗೆ ಗೊತ್ತಾಗಲ್ಲ. ಈಗ ಇಲ್ಲದ್ರ ಗಣಪತಿ ಲಾಸ್ಟ್ ದಿವಸ ಅನ್ನಗಳೆಲ್ಲ ಆರತಿ ಎಲ್ಲ ಮಾಡೋದಿದ್ರಿ ಗಣಪತಿ. ಅದ್ರ ಸಲುವಾಗಿ ಎಲ್ಲ ತೈಕರ್ರಿ ಗಣಪತಿ ಮೇಲೆ ಹೂವು ಎಲ್ಲ. ನೀನು ಏನು ಹೂವು ಕರಿಕೆ ಎಲ್ಲ ಹಾಕ್ಯಾರ ನೋಡ್ರಿ, ಅದನ್ನೆಲ್ಲ ತೈಕರು. ಮತ್ತು ಇಲ್ಕ ಇಬ್ಬರು ಮಂದಿ ಅನ್ನಗೊಳಕ ಹೂವು ಮತ್ತು ಕರ್ಕಿ ತರ್ಕೋಗಿದಾರ್ರಿ. ಮತ್ತೆ ತೆಗೆದ್ಕೊಲೆ ಆರತಿ ಆದ್ಕೊಲೆ ಮತ್ತು ಹೂವು ಕರ್ಕಿ ಹಾಕ್ಬೇಕಲ್ಲ ಗಣಪತಿ ಮ್ಯಾಗ. ಅದ್ರ ಸಲುವಾಗಿ ನಡೀತೆಲ್ಲ ತಯಾರಿ. ದೀಪಗಳು ಭೀ ಬಂದು ಹಚ್ಚನ್ನ ರೀ. ಅನ್ನ ಇಲ್ದತ್ರ ಅದು ಉದ್ಬತ್ತಿ ಹಚ್ಚತ್ತಾರು, ಧೂಪ್ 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 ಹಚ್ಚತ್ತಾರು. ಇಲ್ಲ ನೋಡ್ರಿ, ಎಲ್ಲ ಕರ್ಗಿ ಎಲ್ಲ ಪೂರ ಏನೇನೈತಿ ಎಲ್ಲ ತೆಗಿರದ ಗಣಪತಿ. ಈಗೆಲ್ಲ ಕರ್ಕಿ ಮತ್ತು ಉತ್ತರಾಯಣ ತೊಗೊಂಬಂದ ಅದೆಲ್ಲ ಸಣ್ಣ ಹಿಂಗೆ ಸ್ಪೂನ್ ಇದು ಮಾಡೋದಿರ್ತೀರಿ, ಅದು ಮಾಡಿದ್ವಿ ರೀ. ಇನ್ನಿಲ್ದ್ರ ಅದನ್ನ ದೇವ್ರ ಮ್ಯಾಗ ಏರ್ಸ್ಕಾರಿ ಹುಡುಗರೆಲ್ಲ. ಏರ್ಸೋದಾಗನೆಲ್ಕ ದೇವ್ರ ಪೂಜೆ ಮಾಡ್ರಿ, ಆರತಿ ಮಾಡ್ರಿ ಆತ ಎಲ್ಲರೂ ಕೂಡಿ. ಬೆಳಿಗ್ಗೆದ ಆರತಿ ಆಯ್ತಲ್ಲ, ಏರ್ಸರ್ ಆ ಹೂವು ಎಲ್ಲ ಏರ್ಸರಿ ಅಣ್ಣ.
ನೋಡಿ.
ಇದು ಅಣ್ಣ ಉದ್ಗಡ್ಡೆ ಉದ್ಗಡ್ಡೆ ತಗೋರ್ಲೆ. ಉದ್ಗಡ್ಡೆ ಅಲ್ಲಿ ಐತಿ ಮುಂದೆ ಐತಿ.
ಕಟ್ಪೇಲಿ ಇಟ್ಟು ಅಂತಂದು.
ಇದ್ರ ಉದ್ಗಡ್ಡೆ ತಗೋದ್ರ, ಉದ್ಗಡ್ಡೆ ತಗೋ, ಉದ್ಗಡ್ಡೆ.
ಬ್ಯಾಡ ಮುಗಿಸಿ. ಗಣೇಶ್ ಗಣೇಶ್ ಗಣಪತಿ ಬಪ್ಪ.
ಇವತ್ತಿಲ್ದ ಸಾಯಂಕಾಲ ಗಣಪತಿ ವಿಸರ್ಜನೆ ಐತ್ರಲ್ಲ, ಅದ್ರ ಸಲುವಾಗಿದ್ರ ಗಾಡಿ ಟ್ರಾಕ್ಟರ್ ಜೋಡ್ಸಿತ್ ನೋಡ್ರಿ. ಇದ್ರಾಗಿಲ್ಲದ್ರ ಡೆಕೋರೇಷನ್ ಎಲ್ಲ ಮಾಡೋದಿದ್ರಿ, ನರ್ವಿ ಮಾಡೋದಿದ್ರಿ. ಮತ್ತು ಇಲ್ದಿದ್ರ ಹೊರಗಡೆ ಅವ್ರು ಭೀ ಡೆಕೋರೇಷನ್ ಕೊಟ್ಯಾರ ರೀ, 3000 ರೂಪಾಯಿ ಫಿಕ್ಸ. ಅವ್ರು ಬಂದಿಲ್ದ್ರ ಗಣಪತಿ ತಟ್ ಮಾಡ್ತಾರೆ ರೀ. ಉಳ್ಕೆದ್ ನಾವು ಲೈಟಿಂಗ ಏನೇನು ಬೇಕು ನೋಡ್ರಿ, ಮತ್ತು ಏನೇನು ಡೆಕೋರೇಷನ್ ಬೇಕಾದಲ್ಲ ನೋಡ್ರಿ. ಒಳಗಿಂದೆಲ್ಲ ತೆಗಿರತ್ತ, ಒಳಗಿಂದೆಲ್ಲ ತೆಗೆದು ಮಾಡೋಣ್ರಿ. ಮತ್ತು ಅದಕ್ಕೆ ಇಲ್ಲದ್ರ ಇದನ್ನ ಭೀ ಬೇಕಿಲ್ಲ ಏನ ಜನ್ರೇಟ್ರ್, ಯಾಕಂದ್ರೆ ಕರೆಂಟ್ ಸಪ್ಲೈ ಆಗಿಲ್ಲ, ಸೌಂಡ್ ಎಲ್ಲ ಹಚ್ಚೋದಿದ್ರಿ ರಾತ್ರಿ. ಇಲ್ಲಿ ನೋಡಿ ಜನ್ರೇಟ್ರ್ ಬಿ ತಂದೈತ್ರಿ. ಈ ಥರ ಇಲ್ದಿದ್ರ ಕಚರ ಬಿ ಐತ್ರಿ ಪೂರ ಎಲ್ಲ ಡಬ್ಬಿ ನಮ್ದು ಐತ್ರಿ. ಟ್ರಾಕ್ಟರ್ ಇಲ್ದ ತಾತ ಹೋದೈತೆ ನೋಡಿ. ಪೂರ ಎಲ್ಲ ಕಚರ ಐತ್ಲ, ಎಲ್ಲ ತೆಗೆದು ಹೋಗ್ಬೇಕ್ರಿ. ತೆಗೆದಲ್ಲಿ ಒಗದು ಎಲ್ಲ ಸುಡುಣ್ರಿ ಅತ್ತ. ಇವು ಸೌಂಡ್ ಏನದ ನೋಡ್ರಿ, ಇವ ನೋಡ್ರಿ, ಇವ ನೋಡ್ರಿ. ಸಾಯಂಕಾಲ ತುಮಟಿ ನೋಡತ್ತಿಲ್ಲ ಸೌಂಡ್ ಎರಡು ಅವಾಜ್ ಬಾ ಕಡೆ ಬರ್ತೈತ್ರಿ ತುಮಟಿ. ಹುಲಿ ನಾ ಏನ ಯಾಕೆ ಬಂದಿಲ್ಲ ಡೆಕೋರೇಷನ್ದವ್ರು? ಡೆಕೋರೇಷನ್ದವ್ರು ಯಾಕೆ ಬಂದಿಲ್ಲ?
ಬರ್ಕಾರ ಇಲ್ಲಿ.
ಬರ್ಕಾರಲ್ಲ. ಹಾಂ, ಮತ್ತು ಗಣಪತಿ ಇಲ್ದ್ರ ಮಾಂಜ್ರಿ ಹೋದೋಗಿತ್ತಾವ್ರಿ. ಮಾಂಜ್ರಿ ಬ್ರಿಡ್ಜ್ ಐತಿ ನೋಡ್ರಿ, ನಿಮ್ಗೆ ಹೊಳಿ ಬಂದ ತೋರ್ಸಿಲ್ಲ, ಬ್ರಿಡ್ಜ್ ಮ್ಯಾಗ ವಿಡಿಯೋ ಎಲ್ಲ ಮಾಡಿ ನೋಡ್ರಿ. ಅಲ್ಲಿ ಹೋಗಿ ಅಲ್ಲಿಂದ ಮ್ಯಾಗಿಂದ ಅಲ್ಲಿ ಹೋಗಿ ಪೂಜೆ ಎಲ್ಲ ಮಾಡ್ತಾವ್ರಿ. ಮೊದಲ ಗಣಪತಿ ಪೂಜೆ ಎಲ್ಲ ಮಾಡಿ ಆಮೇಲೆ ಇಲ್ದಿದ್ರ ಹೋಗಿತ್ತಾವ್ರಿ. ಇವತ್ತಿಲ್ದಿದ್ರ ಫುಲ್ ಇದನ್ನ ಬಿ ಐತ್ರಿ, ಒಂಥರ ರಾಡ ಬಿ ಐತಿ ಅಂದ್ರೆ ಇದನ್ನ ಡ್ಯಾನ್ಸ್ ಮಾಡ್ಕೋದಲ್ಲ ಹೋಗೋದಾದ್ರೆ ಗಣಪತಿ ಹೊಂಟಿದ್ದೇನೋ ಒಂದು ದುಃಖ ಬಿ ಐತಿ, ಆ ಥರ ಐತ್ರಿ ಸಿಚುವೇಶನ್. ಹೇಳಿದ್ರ ಆಮೇಲೆ ಸಿಗೋಣ ಹತ್ರ ಎಲ್ಲ ಡೆಕೋರೇಷನ್ ಮಾಡ್ತೈತಿ ನೋಡ್ರಿ, ಅವಾಗ ಸಿಗೊಂಡ್ರಿ. ಅದು ಮಳಿ ಬರ್ಕಿದ್ ಕರೆ ರೀ, ಅನ್ನೋ ಡೆಕೋರೇಷನ್ ಹಸ್ಕೊಂಡ್ ಮಾಡೋದು ನಿಲ್ಸೋರ್ ನೋಡ್ರಿ. ಬಿಸ್ನೆಸ್ ಬಿಸ್ನೆಸ್, ಪೈಸಾ ಪೈಸಾ.
ಜರ ಲೂಸ್ ಬಿಡು, ಅವ್ನು ಜರ ಲೂಸ್ ಬಿಡು.
ಮಳಿ ಜೋರ ಐತ್ಲ ಅದ.
ಮ್ಯಾಗ ಜರ.
ದಾದಾಗಳು ಬಿಸ್ನೆಸ್ ಮಾಡ್ಕಾರು, ಮಳೆ ಎಲ್ಲ ಹತ್ತಲ್ ಈಗ ಅವ್ರಿಗೆ ಅಲ್ಲಣ್ಣ, ಪಟ್ಟ ಹತ್ತಲ್.
ಹೊಟ್ಟಿ ಪಾಡೋಪ ನಿಮ್ಗೈತೆ ಮಾಡಕ್ ಬರ್ತದೆ ನಿಮ್ಗ.
ಹಬ್ಬ ಹೊಟ್ಟಿ ಬೇಡ ಐತ್ ಬಿಡಿ. ಎಲ್ಲರೂ ಅವ್ರವ್ರ ಏನ್ರ ಅವ್ರವ್ರ ಫೀಲ್ಡ್ದಾಗ ಮಾಡ್ಕಾರು ನೋಡ್ರಿ. ಬಿಸಿಲು ಬಿ ಬೆಳಕೈತಿ, ಮಳಿ ಬಿ ಬೆಳಕೈತಿ. ಅಂತದ್ರಾಗ ಮಳೆ ಆಗಿ ನಾವು ಅನ್ನಗಳು ಕೆಲಸ ಮಾಡ್ಕಾರ. ಈಗ ಎಲ್ಲ ಮುಗೀತ್ರಿ. ಅದೆಲ್ಲ ಕೆಳಗೆಲ್ಲ ಡೆಕೋರೇಷನ್ ಇದನ್ನ ಮಾಡ್ರಿ, ಸೆಟ್ ಮಾಡ್ರು. ಅದನ್ನ ಮ್ಯಾಗ ಹೋದ್ ಇಟ್ರು ಬಿರಿ. ಮೊದಲ ಗಣಪತಿ ಇಡ್ಸಲು ಕಾಟ್ ಬಿ ಇಟ್ಟು ರೀ. ಇಲ್ಲ ಅದ ಹೂವಿನ ಇದನ್ನ ಹಾರಾಟ ಬಿಡೋರ್ದು ನೋಡ್ರಿ, ಅದನ್ನ ಬಿ ಬಿಟ್ರು. ಮತ್ತೆ ಇಲ್ದಿದ್ರ ಇಲ್ಲಿ ಮುಂದೆ ಇಲ್ದಿದ್ರೆ LED ಬರ್ತಾವ ಎರಡ್ರಿ. ನಿಮ್ಗೆ ಏನಿಲ್ಲ ಅನ್ಕ ಈ ಕಡೆ ಒಂದು ಬಿಡೋದ್ರಿ, ಮುಂದೆ ಹುಡುಗರು ಕುಣಿಕೊಂದ ಈ ಥರ ಐತೆ ನೋಡ್ರಿ. ಡೆಕೋರೇಷನ್ ಮುಗೀತಲ್ಲ. ಇದಕ್ಕೆ 2000 ರೂಪಾಯಿ ಇಷ್ಟೇ ಮಾಡಕ? 4000, 4000 ರೂಪಾಯಿ ನೋಡ್ರಿ ಅದಕ್ಕೆ ಇಷ್ಟು ಮಾಡಕ್.
ನಂಬರ್ ಹಾಕು.
ಅನ್ನಗಳು ಮಾಡ್ತಾರ್ರಿ, ಇಬ್ರು ಮಂದಿ ಅನ್ನಗಳು ಮಾಡ್ತಾರ್ರಿ. ಇವ್ರದ್ದು ಐತಿ ಓನ, ಅವ್ರದ್ದು ಓನ್ ಐತಿ. ಈಗ ಇಲ್ದಿದ್ರ ರೀ ಸಾಯಂಕಾಲ ಏನಾರ ನಾಷ್ಟ ಏನಾರ ಮಾಡ್ತಾರಲ್ಲರಿ. ಇವತ್ತು ಇಲ್ದಿದ್ರ ನಮ್ಮಲ್ಲಿ ಇದು ವೆಜ್ ಪಾಪ್ಸ್ ರೀ, ಮತ್ತು ಈ ಬಾಲುಷ ರೀ, ಬಾಲುಷ ಮಾಡಿದಾರು.
ನೆಕ್ಸ್ಟ್ ಮ್ಯೂಸಿಕಲ್ ಚೇರ್ ಕಾಂಪಿಟೇಷನ್ ಅಲ್ಲಿ
ಇಬ್ರು ಜನ ಮಾಡಿದಾರೆ ಇವತ್ತ.
Prema Patil first prize.
daily ಯಾರು ಒಂದೊಂದು ಇರ್ತೀವಿ. ಇವತ್ತು ಲಾಸ್ಟ್ ಅಲ್ರಿ ಅನ್ನ ಎಲ್ಲರೂ ಫುಲ್ ಇಲ್ಲದ್ರೆ ಎಲ್ಲ ಅನ್ನಗಳು ತಿನ್ಕಾರ ನೋಡ್ರಿ.
Musical chair Prema Patil.
ಅನ್ನಗಳು ಎಲ್ಲ ತಿನ್ಕಾರಿ.
ಯಾರದ್ರಿ?
ಮತ್ತೆ ಹೊರಗೆ ಇಲ್ದಿದ್ರ ಕಾಂಪಿಟೇಷನ್ ನಡೀತಿರಿ, ಎಲ್ಲ ವಿನ್ನರ್ಗಳು ಅವಾರ್ಡ್ ಕೊಡ್ಕರು. ನಮಗೆ ಇಲ್ಲಿ ಎರಡು ಹಾಕಂದ್ರೆ ರೀ ಅಣ್ಣನ ಕಡೆ ಒಂದು ಅನ್ನದ ಒಂದು ನಮ್ಮದ. ತಿನ್ನೋಡ್ರಿ ಆತ. ತಿಂದ ಆದ್ಮೇಲೆ ಗಣಪತಿ ವಿಸರ್ಜನೆ ಎಲ್ಲ ಐತಿ. ವಿಡಿಯೋ ಎಂಡ್ ತನ ನೋಡ್ರಿ. ಅಲ್ಲ ಪ್ರಜ್ವಲ್, ಗಿಚ್ಚಿ ಗಿಲಿ ಗಿಲಿ. ಇಲ್ದ ಲೈಟ್ಗಳು ಹಚ್ಚೋದು ನೋಡ್ರಿ, ಲೈಟ್ಗಳು ಹಚ್ಚತ್ರಿ. ಮತ್ತೆ ಇಲ್ಲದ್ರ ಇಲ್ಲಿ ಬಿ ಎಲ್ಲ ಲೈಟ್ಗಳು ಹಚ್ಚೋದ್ರಿ, ಲೈಟಿಂಗ್ ಮಾಡ್ಕೊಳ ಒಳಗಿನೆಲ್ಲ ಬಿಚ್ಚಿ ಎಲ್ಲ ಲೈಟಿಂಗ್ ಮಾಡ್ಕೊ ಹಚ್ಚೋದು. ಇಲ್ಲಿ ನೋಡಿ ಈ ಥರ ಡಿಸೈನ್ ಮಾಡಿದಾವ್ರಿ ಗುಡಿಗತ್ಲೆ. ಮತ್ತೆಲ್ಲ ಒಂದು ಮಾಳೆ ಇಲ್ದತ್ರ ಈ ಬಿಳಿ ಮಾಳೆ ಈ ಥರ ಲೈಟ್ ಸೈಡ್ ತೊಗೊಂಡವ್ರಿ. ಮತ್ತೆ ಇಲ್ಲಿ ಮುಂದೆ ಗಿಡಕ್ಕೆ ಎಲ್ಲ ಹಾಕಿದವು. ಈ ಸೈಡ್ ಬಿಳಿ ಅದ. ಮತ್ತು ಪೂರಾ ಡೆಕೋರೇಷನ್ ಈ ಥರ ಆಗಿತ್ತು ನೋಡ್ರಿ. ಇಲ್ಲಿ ಇಲ್ದದ್ರ ಗಣಪತಿ ಇದನ್ನ ನಡೀತ್ರಿ, ಕಾಂಪಿಟೇಷನ್ ನಡೀತು ನೋಡಿ, ಅದ್ರ ಬಹುಮಾನಗಳು ಕೊಡ್ಕಾರು.
ಸಚಿನ್ ಪಾಟೀಲ್ 2501 ರೂಪಾಯಿ, 3501 ರೂಪಾಯಿ. ಎರಡನೇ ಟೆಂಕೆ ಸವಾಲ್ ಆರುಷ್ ನರವಾಡೆ. ಎಲ್ಲರೂ ನೀವು ಕೊಡ್ರಿ. ಹಾ, ಸುರತಿ ವಿ ಪಾಟೀಲ್ ಆದ್ಮೇಲೆ ಕೇದಾರ್ ಪಿ ಪಾಟೀಲ್. ಆಯ್ತು.
ಇವಾಗ ಇಲ್ಲದ್ರ ಸವಾಲ್ ಕಾರ್ಯಕ್ರಮ ಎಲ್ಲ ಮುಗೀತ್ರಿ. ಟ್ರಾಕ್ಟರ್ದಾಗ ಡೆಕೋರೇಷನ್ ಮಾಡಿದ್ ನೋಡಿ, ಆ ಟ್ರಾಕ್ಟರ್ದಾಗ ಇಲ್ಲದೇನ ಗಣಪತಿ ನೋದಿ ಇಟ್ರೆ ಎಲ್ಲ ಕೆಲಸ ಮುಗೀತ್ ನೋಡ್ರಿ. ಇಂತನ ಸೌಂಡ್ ಎಲ್ಲ ಹಚ್ಚದಿ, ಸೌಂಡ್ ಎಲ್ಲ ಹಚ್ಕೋತ ಗಣಪತಿ ತೊಗೊಂಡೋಗಿ ವಿಸರ್ಜನೆ ಮಾಡಿ ಬರೋಣ್ರಿ ಅಂತ.
ಗಣೇಶ್ ಗಣೇಶ್ ಗಣಪತಿ ಬಪ್ಪ ಗಣೇಶ್ ಗಣೇಶ್ ಪುಡ್ಚ ವರ್ಷಿ.
ನಾಲ್ಕು ಮಂದಿ ನಿಲ್ರಿ, ಉಳಿದ್ರೆಲ್ಲ ಹೊರ.
ಈಗ ಏನ್ ಎತ್ತಬೇಡ್ರಿ ಈಗ ಅಲ್ಲಿ ಪೈಲ ಅಲ್ಲಿ ಕಟ್ಟೋದು ಮಾಡಿ.
ಏ ಬರ್ರಿ, ಹೊರ ಬರ್ರಿ.
ಏ ಪೈಲ ಹೊರ ಡೆಕೋರೇಷನ್ ಮುಗಿಸ್ಬಿಡ್ರಿ.
ನಡ್ರಿ ನಡ್ರಿ.
ಯಾವ್ದ ಅದೆಲ್ಲ ಇರ್ಲಿ, ಪೈಲ ಹೊರಗ ಟ್ರ್ಯಾಕ್ಟರ್ ರೆಡಿ ಮಾಡು. ಒಮ್ಮೆ ಎತ್ಕೊಂಡ್ ಹೊರಗೆ ಹೋಯ್ನು ಅಳಗಾಡ್ಸೋದು ಬೇಡ.
ಹಾ ನಡ್ರಿ ನಡ್ರಿ ನಡ್ರಿ.
ಏನಿಲ್ಲ, ತಾಸ್ ಟೈಮ್
ದಾದಾ, ಅದು ಹಾರ ಒಂದು ತೆಗಿಬೇಕಪ್ಪ ಅಲ್ಲಿ ಬೇತ್ಲೆ.
ಯಾವ್ದ ಈಗ ಏನ್ ಮಾಡೋದು?
ಗಣಪತಿ ಕೊಡ ಹಾರ. ಹಾಂ,
ಅದೆಲ್ಲ ಒಮ್ಮೆ ಹೊರಗೆ ಹೋಗ್ತಾವ.
ಅಲ್ಲೇ ಅಲ್ಲೇನ ಇಲ್ಲಿ.
ಅದ ನಂತರ ತೆಗಿ ಬರ್ತ ಗರ್ಕೆ ಹೊರ ಇಲ್ಲೇ ತೆಗೆದು ನೋಡಿ.
ಈಗ ತಾತ.
ಹಾ
ಎತ್ತತ್ತ ಎಲ್ಲ ಕಿವ ಗುಳ್ಗುಳ್ ಮಾಡ್ತಾರೆ, ಕೈ ಬಿಟ್ಟಿರಿ.
ಹಾ ಹಾ. ಮೌರ್ಯ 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 ಮೌರ್ಯ
ಗಣೇಶ್ ಗಣೇಶ್.
ಮೌರ್ಯ.
ಮೋಟಿ ಪೂರ್ಣ ಮಾಡ್ಲ ಗಣಪತಿದ.
ಮೌರ್ಯ ಮೌರ್ಯ ಮೌರ್ಯ. ಕಾಲ ನೋಡಿ ಸಾವಕಾಶ ಬರ್ರಿ. ಗಣೇಶ್ ಗಣೇಶ್ ಮೌರ್ಯ.
ಮಣಿ ಬೇಕ ಮೂರ ಹೊತ್ತ ಪೂಜೆಗೆ, ಮಣಿ ಬೇಕ ಮೂರ ಹೊತ್ತ ಪೂಜೆಗೆ, ಚೆಂಡು ಹೂವ ದುಂಡ ಮಲ್ಲಿಗೆ ಅರ್ಪಿಸುವೆ ಬಾರೆ ಗಜ ಗೌರಿ ಪೂಜೆ.
ಈಗಿಲ್ಲದ್ರೆ ಎಲ್ಲ ಸ್ಟಾರ್ಟ್ ಮಾಡಿ ಹೋಗಾರ್ದು ರೀ. ಅಟ್ರಾಗ ಅಂದ್ರೆ ನಮ್ದು ಇದು ಇಂಜನ್ ಇದನ್ನ ಸ್ಟಾರ್ಟ್ ಆಗತ್ರಿ ಜನ್ರೇಟ್ರ. ಅದ್ರಲ್ಕ ಬ್ಯಾಟ್ರಿ ಲೋ ಆಗೈತಿ. ಅದಕ್ಕೆ ಮತ್ತೆ ನಮ್ಮ ಟ್ಯಾಕ್ಟರ್ ತೊಗೊಂಬಂದು ನೋಡಿ. ನಮ್ಮ ಟ್ಯಾಕ್ಟರ್ ಇಲ್ದಿದ್ರೆ ಬ್ಯಾಟ್ರಿ ಐತಿ, ಬ್ಯಾಟ್ರಿ ಇಲ್ಲ ಐತೆ ಅನ್ಕೊಂಡಿರ್ತಾರೆ. ಕರೆಂಟ್ ಕೊಟ್ಟು ಐನ್ ತನಕ ಜನ್ರೇಟರ್ ಚಾಲು ಮಾಡೋದು ನೋಡಿ. ಇದೆಲ್ಲ ಫಿಕ್ಸ್ ಕರ್ರಿ. ಅದ್ರ ಸಲುವಾಗಿ ಟ್ಯಾಕ್ಟರ್ ಬ್ಯಾಟ್ರಿ ಬೀಚ್ ಇದಕ್ಕೆಲ್ಲ ಕನೆಕ್ಷನ್ ಕೊಟ್ಟು ಐಂತ ಚಾಲೂ ಮಾಡಿ ಐಂತ ಗಣಪತಿ ಹೋಗೋದು. ಈಗ ಇಲ್ಲದ್ರ ಟೈಮ್ ರಾತ್ರಿ ನಿಮ್ಗೆ ಕಾಣಿಸೋದಿಲ್ಲ, ರಾತ್ರಿ 11:30 ಐತ್ರಿ ಟೈಮ. ಇನ್ನು ನಮ್ಮ ಗಣಪತಿ ಹೋಗಿಲ್ಲ. ಇಲ್ಲೇ ಐತಿ ಮಂಟಪ, ಇಲ್ಲೇ ಐತಿ ಮಂಟಪ, ಗಣಪತಿ ಇಲ್ಲೇ ಐತಿ. ಇಲ್ಲಿ ಅನ್ನಗಳೆಲ್ಲ ಫುಲ್ ಟ್ರೈ ಮಾಡ್ಕರಿ. ಏನ ಬಿ ಟ್ಯಾಕ್ಟರ್ ಚಾಲೂ ಆಗತ್ತು ನೋಡ್ರಲ್ಲ. ಅದ್ರ ಬ್ಯಾಟ್ರಿ ತೆಗದೀಗೆಲ್ಲ ಜೋಡ್ಸ್ಯಾರಿ. ಅದ್ರ ಮತ್ತೆ ಈಚೆ ಮತ್ತೊಂದು ಪ್ರಾಬ್ಲಮ್ ಏನೈತಿ ಹೇಳ್ರಿ, ಇದ್ರದ್ದು ವೈರ್ ಒಂದಿದ್ರ ವೈರ್ ಬಿ ಕಟ್ ಐತಿ. ಅದಕ್ಕೆ ಎಲ್ಲ ಇದು ಮಾಡ್ತೀವಿ. ಅದಕ್ಕೆ ಫುಲ್ ಗುದ್ದಾಡ್ಕರ್ರಿ. ಗಣಪತಿನ ಹೋಗಿದ್ರ ಗೊತ್ತೈತಿ ಗಣಪತಿ ಟ್ಯಾಕ್ಟರ್ದಾಗ. ಈಗ ಹಂಗೈತಿ ಲಾ ಮಾಡಿ ಚಾಲು ಹಾಕಿದ್ರಿ, ಚಾಲು ಜರ ಜರ ಆಗ್ತಿ ನೋಡಿ. ಏ ಬತ್ತ ಆಗ್ತೆ ಹೊಡ್ರಿ. ಇದು ಚಾಲೋ ಐತೆ ಮಮ್ಮಿ, ಚಾಲೋ ಐತ್ರ ಮುಗೀತ್ರಿ, ಟೆನ್ಷನ್ ಫ್ರೀ. ಈಗಿಲ್ಲ ಟೈಮ್ ರಾತ್ರಿ 12:30 ಐತ್ರಿ. ಈಗಿಲ್ಲ ಜನರೇಟರ್ ಸ್ಟಾರ್ಟ್ ಐತಿ ನೋಡ್ರಿ. ನೋಡಿ ಲೈಟಿಂಗ್ ಎಲ್ಲ ಪೂರ ಎಲ್ಲ ಹೆಂಗೆ ಕಾಣ್ತೈತ್ರಿ, ಪೂರ ಅದು ಬೆಂಕಿ ಕಾಣ್ತೈತ್ರಿ. ಏನ್ ಮತ್ತೆ 12:30 ಆಗೈತ್ರಿ, ವಿಚಾರ ಮಾಡ್ರಿ. 11 ಕೆಲ್ಕನವ್ರಿ ಎಪ್ಸರದ್ದು ಗಣಪತಿ 12:30 ಐತಿ, 1.5 ತಾಸು ಲೇಟ್ ಆದ್ರೂ ಗಣಪತಿ ಲಾಸ್ಟ್ ಕೈ ಬಿಡ್ಲಿಲ್ಲ. ಇಲ್ಲಪ್ಪ ಇದೊಂದು ಟ್ಯಾಕ್ಟರ್, ಇಲ್ಲೊಂದು ಟ್ಯಾಕ್ಟರ್, ಇದೊಂದು ಮುಂದಿನ ಬಂದ್ಬಿತ್ರಿ. ಅವ್ರ ತೆಗೆದಲ್ಲ ಮೆಮೊರಿ ಇದಾವ ನಿಮಗೆ ಇವ ಮೆಮೊರಿ 10 ವರ್ಷ ಬಿಟ್ಟು ನೋಡೋರ್ತ ಬಿಡಿ ಯೂಟ್ಯೂಬ್ದಾಗ. ಇಲ್ದ ಗಣಪತಿ ತಗೊಂಡ ಮಾಂಜ್ರಿ ಬೈಂದವ್ರಿ. ಇಲ್ಲಿ ನೋಡಿ ಗಣಪತಿಗಳು ಅನ್ನಗಳು ಇಳ್ಸ್ಕೊಕವ್ರಿ. ಅಣ್ಣ ಇಳ್ಸ್ಕೊಂಡಿಲ್ದ್ರ ಇದ ನೋಡ್ತೀರಿ ಮಾಂಜ್ರಿ ಇವಾಗ ಬ್ರಿಡ್ಜ್ ಮ್ಯಾಗ ಇದಾವ್ರಿ, ಟ್ರಾಕ್ಟರ್ ನಿಲ್ಸದಾವ ಇಲ್ಲಿ. ಇನ್ನಿಲ್ಲದ್ರ ಇಲ್ಲಿ ಗಣಪತಿ ಪೂಜೆ ಮಾಡ್ರಿ ಆತ. ಗಣಪತಿ ಪೂಜೆ ಮಾಡಿ ಚಿಕಡೆ ಹೊಳೆ ಐತಿ ನಮ್ಮ ಕೃಷ್ಣ ಹೊಳಿ, ಹೊಳ್ಯಾಗ ವಿಸರ್ಜನೆ ಮಾಡಿಬಿಟ್ರಿ ಅಂತ. ಎಲ್ಲ ಎಲ್ಕ ನೋಡಿ ಗೌರಿ ಇಲ್ಲಿ ಬಂದಿತ್ರಿ. ಈಗ ಹುಡುಗ ಗೌರಿ ತೊಗೊಂಡ್ ಬಂದೈತಿ. ಇಲ್ಲ ಗಣಪತಿ ಪೂಜೆ ಮಾಡಿ ವಿಸರ್ಜನೆ ಮಾಡಿಬಿಟ್ರಿ ಅಂತ. ನೋಡ್ರಿ ಇದ್ರ ಇಲ್ಲಿ ನಿಲ್ಲೋದ್ರಿ, ಇಲ್ಲಿ ಪೂಜೆ ಮಾಡೋದ ಸೈಡ್ ಕಿಟ್ಟ ಎಬಿಸಿ ಐತಿ ಹೋಗೋದು ಬಿಡೋದ ಹೊಳ್ಯಾಗ ಆಯ್ತಲ್ಲ ಹೊಲಿ ನೋಡಲ್ರಿ. ಈಗ ಟೈಮ್ ಇಲ್ದ ರೇಟಕ್ಕೆ ಬಂದು ನೋಡ್ರಿ, 3 ಗಂಟೆ ಐತಿ ರಾತ್ರಿ 3 ಗಂಟೆ. ಇವಾಗ ಇಲ್ಲಿ ಮಾಂಜ್ರಿ ಬ್ರಿಡ್ಜ್ ಮ್ಯಾಗ ಇದಾವ, ಕೃಷ್ಣ ಹೊಳಿ ಬ್ರಿಡ್ಜ್ ಮ್ಯಾಗ.
ದಾದಾ ಇಳಿಸ್ಕೋಕಾರ್ರಿ ಇದನ್ನ ಗಣಪತಿ. ಹಾಂ, ಇಳಿಸ್ಕೊಂತಾರ ನೋಡಿ ಗಣಪತಿ. ಗಣೇಶ್ ಗಣೇಶ್ ಗಣಪತಿ ಬಪ್ಪ, ಗಣೇಶ್ ಗಣೇಶ್ ಗಣಪತಿ ಬಪ್ಪ, ಗಣೇಶ್ ಗಣೇಶ್ ಗಣಪತಿ ಬಪ್ಪ, ಗಣೇಶ್ ಗಣೇಶ್ ಗಣಪತಿ ಬಪ್ಪ, ಗಣೇಶ್ ಗಣೇಶ್ ಗಣಪತಿ ಬಪ್ಪ.
ಹಿಂತು ಹಿಂತು.
ಗಣಪತಿ ಬಪ್ಪ ಬಂದ್ರ ನೋಡ್ರಿ. ಏನಿಲ್ದ್ರ ಆರತಿ ಮಾಡ್ರಿ.
ಒಂದು ನಿಮಿಷ ಏನ?
ಆರತಿ ಸಾಮಾನೆಲ್ಲ.
ಒಂದು ನಿಮಿಷ, ಕೈ ಇಲ್ಲ, ಕೈ ಇಲ್ತದೆ.
ಗಣಪತಿ ಬಪ್ಪ पुढच्या वर्षी
ಮೋರ್ಯ. ಲೌಕರ್ಯ.
ಹೋತಾ ಗಾಡಿ ಹೋತಾ ಗಾಡಿ ಮೇಲೆ ನಾಲ್ಕು ಮಂದಿ ಮೂರ ಮಂದಿ ಅನ್ನೋದು ಸಮಾಧಾನ ಪೂಜೆ.
सर्वांगी सुंदर उठशेंदुराची, कंठी झळके माळ मुक्ता फळाची. जय देव जय देव जय मंगलमूर्ती, दर्शन मात्रे मन कामना पूर्ती. जय देव जय देव. रत्नाकृत परा तुझ गौरी कुबरा.
ಈಗ ಇಲ್ದ್ರ ರಾತ್ರಿ 4 ಗಂಟೆ ಆಗೈತ್ರಿ, ನಿಶಿಗ್ನಾಗ 4 ಗಂಟೆ. ಇವಾಗ ಮನೆಗೆ ಬಂದು <laughs> ರೀಚ್ ಆದವು ರೀ. ಪೂರಾ ಗಣಪತಿ ವಿಸರ್ಜನೆ ಎಲ್ಲ ಮುಗಿಸಿ. ಆ್ಯಂಡ್ ಇವತ್ತಿನ ವ್ಲಾಗ್ ಇಲ್ಲೇ ಎಂಡ್ ಮಾಡ್ತೇನೆ ರೀ. ವ್ಲಾಗ್ ಲೈಸೆನ್ಸ್ <coughs> ಚಂದ್ರ ಚಂದ್ರ ಲೈಕ್ ಸಬ್ಸ್ಕ್ರೈಬ್ ಮಾಡಿರಿ. ಶಿವನಂತ ಮುಂದೆ ಹೊಡೆದಾಗ ರಾಧೆ ರಾಧೆ.